ನಮಸ್ಕಾರ ಬಂಧುಗಳೇ, ನೋಡಿ ಇದು ಟೌನ್ ಹಾಲು. ಇಲ್ಲಿ ನೋಡಿ ಮರ ಬಿದ್ದಿದೆ ನೋಡಿ, ಎಲ್ಲ ಲೈನುಟಚ್ ಆಗಿದೆ. ಯಾರೂ ನೋಡ್ತಾನೆ ಇಲ್ವಲ್ಲ. ಏನು ಬೇರೆದೆಲ್ಲ ಕಣ್ಮೇಲೆ ಕಣ್ಣಿಟ್ಕೊಂಡು ನೋಡ್ತಿರ್ತಾರೆ, ಇದನ್ನ ನೋಡಿ ಕಟ್ ಮಾಡಿ ಸ್ವಾಮಿ. ಇಲ್ಲೆಲ್ಲ ನೋಡಿ ಕರೆಂಟಿಗೆ ಏನಾರು ಸ್ವಲ್ಪ ಶಾರ್ಟ್ ಆಯಿತು ಅಂತಂದರೆ ಮುಗೀತು ಕತೆ. ನೋಡಿ ಇದೆಲ್ಲ ನಾನು ತೋರಿಸ್ತೇನೆ ನೋಡ್ರಿ ಇದು. ನೋಡಿ ಇಲ್ಲಿ ತೋರಿಸ್ತೇನೆ ನೋಡಿ, ಈ ಕಾಲೇಜ್ ಎದುರುಗಡೆನೇ ಇರೋದು, ಪಕ್ಕದೇ ಆ ಕಾಂಪೌಂಡಿಗೆ ಸೇರಿದೆ ನೋಡ್ರಿ ಇದು. ಜಗದ್ಗುರು ನೋಡಿ ಇದಕ್ಕೆ ಸೇರಿದೆ. ಸರಿ ಮಾಡಿ ಫಸ್ಟ್ ಅದು ಕಟ್ ಮಾಡಿ. ಶ್ರೀ ಜಗದ್ಗುರು ಜಯದೇವ ಮುರುಘರಾಜೇಂದ್ರ ವಿದ್ಯಾರ್ಥಿ ನಿಲಯ ಟೌನ್ ಹಾಲ್ ನೋಡಿ, ದಯವಿಟ್ಟು ಕಟ್ ಮಾಡಿ ಸ್ವಾಮಿ, ತುಂಬ ತೊಂದರೆ ಆಗ್ತಾಯಿದೆ ನೋಡ್ರಿ. ಇಲ್ಲಿ ಎಲ್ಲ ಸುಮ್ಮನೆ ಹೋಗ್ತಿರ್ತಾರೆ, ಬೇರೆದೆಲ್ಲ ಕಣ್ಮೇಲೆ ಕಣ್ಣಿಟ್ಕೊಂಡು ನೋಡ್ತಿರ್ತಾರೆ. ರಾಜಕಾರಣಿ ಆಗಿರ್ಬೋದು, ಬೇರೆ ಜನಗಳು, ನಮ್ಮ ಜನಗಳು ಅಷ್ಟೇ, ನಮ್ಮ ಜನಗಳು ಬೇರೆದೆಲ್ಲ ನೋಡ್ತಿರ್ತಾರೆ. ಇಂಥವೆಲ್ಲ ನೋಡಿ ಯಾರಿಗಾರು ಹೇಳೋಣ, ಮಹಾನಗರ ಪಾಲಿಕೆಗೋ ಜಿಲ್ಲಾಧಿಕಾರಿಗೋ ಅನ್ನೋದು ಪ್ರಜ್ಞೆಗಳು ಇಲ್ಲ. ನಮ್ಮ ಜನಗಳು ಅಷ್ಟೇ ಬಿಡ್ರಿ, ನಾವು ಸುಮ್ಮನೆ ಬಡ್ಕೊಂತೀವಿ. ದಯವಿಟ್ಟು ಕಟ್ ಮಾಡಿ ಸ್ವಾಮಿ, ತೊಂದರೆ ಆಗ್ತಿದೆ ಸಾರ್ವಜನಿಕವಾಗಿ. ನೋಡಿ ಫುಟ್ಪಾತ್ ಮೇಲೆ ಇದೆ, ಅದು ಸ್ವಲ್ಪ ಶಾರ್ಟ್ ಆಯಿತು ಅಂತಂದರೆ ಎಲ್ಲ ಹೊಲ್ಟೋಗ್ತಾರೆ. ನಾಳೆ ಏನು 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 ಕೊಡ್ತೀರಾ ನೀವು ಅವ್ರಿಗೆಲ್ಲ? ದಯವಿಟ್ಟು ಕಟ್ ಮಾಡಿ. ನಮಸ್ಕಾರ, ಚಂದ್ರು, ಸಮಾಜಮುಖಿ, ತುಮಕೂರು.